Audio Jungle.
ಡಿವೈಎಫ್ಐ ಜಿಂದಾಬಾದ್, ಡಿವೈಎಫ್ಐ ಜಿಂದಾಬಾದ್, ಇಂಕ್ಲಾಬ್ ಜಿಂದಾಬಾದ್, ಡಿವೈಎಫ್ಐ ಜಿಂದಾಬಾದ್. ಮೂಲಭೂತ ಸೌಕರ್ಯ ಕೇಳಿದ ಜನರ ಮೇಲೆ ಧಮಕಿ ಹಾಕುವ ಆಡಳಿತಕ್ಕೆ ಧಿಕ್ಕಾರ. ಜನರಿಗೆ ಮೂಲಭೂತವಾಗಿ ನಿರ್ಲಕ್ಷ್ಯ ವಹಿಸುವ ಆಡಳಿತಕ್ಕೆ ಧಿಕ್ಕಾರ. ಇಂಕ್ಲಾಬ್ ಜಿಂದಾಬಾದ್, ಡಿವೈಎಫ್ಐ ಜಿಂದಾಬಾದ್, ಡಿವೈಎಫ್ಐ ಜಿಂದಾಬಾದ್. ಜನರಿಗೆ ಮೂಲಭೂತ ಸೌಕರ್ಯ ಕೊಡುವಲ್ಲಿ ನಿರ್ಲಕ್ಷ್ಯ ತೋರುವ ಅಧಿಕಾರಿಗಳಿಗೆ ಧಿಕ್ಕಾರ. ಈ ಕೂಡಲೇ ರಸ್ತೆಯ ಎರಡು ಬದಿಯಲ್ಲಿ ಚರಂಡಿ ನಿರ್ಮಾಣ ಮಾಡಲೇಬೇಕು. ಚರಂಡಿ ಮಾಡಲು ಹೇಳಿದರೆ ಧಮಕಿ ಹಾಕುವ ಸಿಬ್ಬಂದಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು. ಇಂಕ್ಲಾಬ್ ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ?
ಮಾನ್ಯ ಮುಖ್ಯ ಅಧಿಕಾರಿಗಳಿಗೆ ಪಟ್ಟಣ ಪಂಚಾಯತ್ ಹಟ್ಟಿ ವಿಷಯ ಏನೆಂದರೆ, 7ನೇ ವಾರ್ಡಿನ ಹೋಂಡಾ ಶೋರೂಮಿಂದ ಹಿಂಭಾಗದಲ್ಲಿ ಎರಡು ಬದಿಯ ಚರಂಡಿ ನಿರ್ಮಾಣ ಮಾಡುವ ಕುರಿತು. ಮಾನ್ಯರೇ, ಭಾರತ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ ಡಿವೈಎಫ್ಐ ತಮಗೆ ತಿಳಿಸುವುದೇನೆಂದರೆ, 7ನೇ ವಾರ್ಡಿನ ಹೋಂಡಾ ಶೋರೂಮಿನ ಹಿಂಭಾಗದಲ್ಲಿ ಒಂದೇ ಭಾಗದ ಚರಂಡಿ ನಿರ್ಮಾಣ ಮಾಡಲಾಗುತ್ತಿದ್ದು, ಇನ್ನೊಂದು ಭಾಗದ ನಿವಾಸಿಗಳು ತೊಂದರೆಯಾಗುತ್ತಿದೆ. ಈ ಬಗ್ಗೆ 2 ತಿಂಗಳ ಹಿಂದೆ ಪಟ್ಟಣ ಪಂಚಾಯಿತಿ ಆಡಳಿತ ಮನವಿ ಸಲ್ಲಿಸಿದ್ರೂ ಆಡಳಿತ ಮಾತ್ರ ಈ ಬಗ್ಗೆ ನಿರ್ಲಕ್ಷ್ಯ ವಹಿಸುತ್ತಾ ಬಂದಿದೆ. ಎರಡು ಬದಿಯಲ್ಲಿ ಚರಂಡಿ ನಿರ್ಮಾಣ ಮಾಡಬೇಕು, ಇಲ್ಲವಾದರೆ ಯಾವುದೇ ಕಾರಣಕ್ಕೂ ಒಂದೇ ಕಡೆ ಚರಂಡಿ ನಿರ್ಮಾಣ ಮಾಡಲು ನಿವಾಸಿಗಳು ಬಿಡುವುದಿಲ್ಲ. ಈ ಬಗ್ಗೆ ನಿರ್ಲಕ್ಷ್ಯ ವಹಿಸಿದರೆ ಪಟ್ಟಣ ಪಂಚಾಯಿತಿ ಮುಂದೆ ಅನಿರ್ದಿಷ್ಟವಾಗಿ ಪ್ರತಿಭಟನೆ ಧರಣಿ ನಡೆಸುತ್ತೇವೆ ಎಂದು ಎಚ್ಚರಿಸುತ್ತೇವೆ. ಧನ್ಯವಾದಗಳು.
ರೈಟ್ ಸರ್, ಈ ಬಗ್ಗೆ ಈಗ ಆಲ್ರೆಡಿ 2 ತಿಂಗಳ ಹಿಂದ್ಗಡೆ ಅಲ್ಲಿ ನಿವಾಸಿಗಳು ನಿಮ್ಗೆ ಲೆಟರ್ ಕೊಟ್ಟರು ಕೂಡ ನೀವು ನಿರ್ಲಕ್ಷ್ಯ ಮಾಡಿದಿರಿ. ಒಂದೇ ಸೈಡ್ ಮಾಡೋ ಉದ್ದೇಶ ಏನು? ಇನ್ನೊಂದು ಭಾಗದಲ್ಲಿ ಅಲ್ಲಿ ಆಲ್ರೆಡಿ ರಸ್ತೆ ಒತ್ತುವರಿ ಆಗಿದೆ, ಅದಕ್ಕೆ ಪ್ರೋತ್ಸಾಹ ಮಾಡಿದಂಗೆ ಐತೆ. ಅದಕ್ಕೆ ಸಿಬ್ಬಂದಿಗಳು ಕೂಡ ಕೇಳಿದವ್ರ ಮೇಲೆ ಧಮಕಿ ಹಾಕ್ತಾರಂತ, ಇದು ಸರಿಯಾದ ಇದಲ್ಲ. ಈ ಥರ ಇದೇನಾದರೂ ಮಾಡಿದ್ದೆ ಆದರೆ ಮುಂದಿನ ದಿವಸದಲ್ಲಿ ನಾವು ಪಟ್ಟಣ ಪಂಚಾಯತಿ ಮುಂದೆ ಧರಣಿ ಕೊಡ್ತೀವಿ. ಜನರು ಡಿಮ್ಯಾಂಡ್ ಕೇಳಿದರೆ ಯಾಕೆ ಅವ್ರ ಮೇಲೆ ಹೋಗಿ ಮುಗಿ ಬೀಳೋದು?
ಇದ್ರ ಡ್ರೈನೇಜ್ ಬಗ್ಗೆ ಏನು ಹೇಳಿದ್ರಲ್ಲ, ಅದು ಮುಖ್ಯಾಧಿಕಾರಿ ಗಮನಕ್ಕೆ ತರ್ತೀವಿ, ಅದು ಏನದು ಮಾಡ್ತಾರೆ.
ಅದೇ ಡ್ರೈನೇಜ್ ಬಗ್ಗೆ ಮಾತನಾಡುವಾಗ ಅವ್ರ ಮೇಲೆ ಎಗರ್ಕೊಂಡು ಹೋಗೋದು ಯಾಕೆ? ಇವೆಲ್ಲ ಸರಿಯಾದ ಇದಲ್ಲ. ಏನಾದರೂ ಜನರು ಕೇಳ್ತಾರಪ್ಪ ಅಂತಂದ್ರೆ ಅದಕ್ಕೆ ಸರಿಯಾದ ಉತ್ತರ ಕೊಡಬೇಕು. ಅದು ಬಿಟ್ಟು ಈಗ ಅವ್ರ ಮೇಲೆ ಎಗರ್ಕೊಂಡು ಹೋಗೋದು ಇದೆಲ್ಲ ಸರಿಯಲ್ಲ. ಅವನ್ನೆಲ್ಲ ತಿದ್ಕೋಬೇಕು ಆಡಳಿತದ ಮತ್ತು ಆಡಳಿತದ ಅಲ್ಲಿ ಈಗ ಪಂಚಾಯತಿ ಆಫೀಸಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗಳು. ಮತ್ತೆ ಈಗ ಚೀಫ್ ಆಫೀಸರ್ ಬಂದ ತಕ್ಷಣನೇ ಈ ಕುರಿತಂಗ ಅಲ್ಲಿ ವಾರ್ಡ್ ನಿವಾಸಿಗಳ ಮಧ್ಯೆ ಹೋಗಿ ಏನೈತೆ ಮುಂದೆ ಅದು ಎರಡು ಡ್ರೈನೇಜ್ ಆಗೋವರೆಗೂ ಅಲ್ಲಿ ಬಿಡೋದಿಲ್ಲ ಅಂತ ನಾವು ಅಲ್ಲಿ ಜನ ಪಟ್ಟಿಡ್ದಿದಾರೆ. ನಾವು ಕೂಡ ಹಾಗೆ ಹಂಗೇನಾದ್ರೂ ಒಂದೇ ಸೈಡ್ ಮಾಡಿದರೆ ಅಲ್ಲಿ ಕಾಮಗಾರಿ ಮಾಡೋಕೆ ನಾವು ಬಿಡೋದಿಲ್ಲ.
ಓಕೆ ಓಕೆ ಸರಿ.
ಓಕೆ, ಈ ಹಟ್ಟಿ ಪಟ್ಟಣದ 7ನೇ ವಾರ್ಡ್ನಲ್ಲಿ ಒಂದು ಬದಿಯಲ್ಲಿ ಇವತ್ತು ಚರಂಡಿ ನಿರ್ಮಾಣಕ್ಕೆ ಪಟ್ಟಣ ಪಂಚಾಯತಿ ಮುಂದಾಗ್ತಾ ಇದೆ. ಇನ್ನೊಂದು ಬದಿಯಲ್ಲಿ ಯಾಕೆ ನೀವು ಬಿಡ್ತಾ ಇದ್ದಾರಪ್ಪ ಅಂದರೆ ಅಲ್ಲಿನ ನಿವಾಸಿಗಳು ಹೇಳೋ ಪ್ರಕಾರ ಇನ್ನೊಂದು ಬದಿಯಲ್ಲಿ ಈಗ ಆಲ್ರೆಡಿ ರಸ್ತೆ ಒತ್ತುವರಿ ಮಾಡಿದ್ದಾರೆ. ಅವರ ಪ್ರಭಾವಕ್ಕೊಳಗಾಗಿ ಅವ್ರು ಹೇಳಿದಂಗೆ ಏನಪ್ಪ ಅಂದ್ರೆ ಇನ್ನೊಂದು ಕಡೆ ರಸ್ತೆ ಬದಿ ಅವರು ಚರಂಡಿ ನಿರ್ಮಾಣವನ್ನು ಕೈಬಿಟ್ಟು ಅಲ್ಲಿ ಒತ್ತುವರಿಗೆ ಇವರು ಅನುಕೂಲ ಮಾಡಿಕೊಟ್ರ ಅನ್ನೋದು ಇವತ್ತು ವಾಸ್ತವವಾಗಿರುವಂಥದ್ದು. ಹಾಗಾಗಿ ಪಟ್ಟಣ ಪಂಚಾಯತಿ ಆಡಳಿತ ಈ ಕೂಡಲೇ ಎಚ್ಚೆತ್ತುಕೊಂಡು ಎರಡು ಬದಿಯಲ್ಲಿ ಇವತ್ತು ಚರಂಡಿಯನ್ನು ನಿರ್ಮಾಣ ಮಾಡಬೇಕು. ಹಂಗಾಗಿ ಇಲ್ಲಾಂದ್ರೆ ಆ ಕಡೆ ಬದಿಯ ನೀರು ಈ ಕಡೆ ಬಂದರೆ ಈ ಕಡೆ ಮನೆಯವರು ಅವ್ರು ಸುಮ್ಮನೆ ಇರೋದಿಲ್ಲ. ಹಾಗಾಗಿ ಎರಡು ಬದಿಯಲ್ಲಿ ಮಾಡ್ಬೇಕಂತೇಳಿ ನಮ್ಮ ಒಂದು ಒತ್ತಾಯವಾಗಿದೆ. ಇವತ್ತು ಆಡಳಿತ ಏನಪ್ಪ ಅಂದ್ರೆ ಮೊನ್ನೆ ಅವರು ಆ ಓಣಿ ಒಳಗಡೆ ಆ ಓಣಿ ಆ ಕಡೆ ಲೈನ್ನವರು ಈ ಕಡೆ ಲೈನ್ನವರು ಒಂದು ಪರಸ್ಪರ ಹೊಡೆದಾಡ್ಕೊಂಡು ಇವತ್ತು ಹಾಸ್ಪಿಟ್ಲಿಗೆ ದಾಖಲಾಗಿರುವಂಥದ್ದು ಕೂಡ ಇವತ್ತು ಉದಾಹರಣೆಯಾಗಿದೆ. ಮತ್ತು ಇದು FIR ಆಗಿಲ್ಲ ಅಷ್ಟೇ, ದೊಡ್ಡ ಮಟ್ಟದಲ್ಲಿ ಗಾಯ ಆಗಿ ಇವತ್ತು ಇದಾಗಿದೆ. ಇವತ್ತು ಆಡಳಿತ ಜನರಿಗೆ ಜಗಳ ಹಚ್ಚುವಂಥದ್ದು ಮತ್ತು ಜನರ ಮೇಲೆ ಮೂಲಭೂತ ಸೌಕರ್ಯ ಕೇಳಿದಂಥ ಜನರ ಮೇಲೆ ಧಮಕಿ ಹಾಕುವಂಥದ್ದು ಇದು ಆಡಳಿತದ ಒಂದು ಏನು ಗುಂಡಾಗಿರಿ ಏನಂತ ಇದು ನಡೆಯೋದಿಲ್ಲ ಭಾಳ ದಿವಸ. ಇಲ್ಲಾಂದ್ರೆ ಮುಂದಿನ ದಿವಸದಲ್ಲಿ DYFI ಸಂಘಟನೆ ಇದು ಇವತ್ತು ಅನಿರ್ದಿಷ್ಟಾವಧಿವರೆಗೆ ಇವತ್ತು ಧರಣಿಯನ್ನು ಕೂಡಲಿಕ್ಕೆ ನಾವು ತೀರ್ಮಾನವನ್ನು ಮಾಡಿವಿ. ಆಡಳಿತ ಈ ಕೂಡಲೇ ಎಚ್ಚೆತ್ಕೊಂಡು ನಮ್ಮ ಬೇಡಿಕೆಗಳೇನಿದಾವ ಮತ್ತು ಹಿಂದೆ CITU, DYFI ಮತ್ತು ಬೇರೆ ಬೇರೆ ಸಂಘಟನೆಗಳನ್ನು ಒಂದು ಜಂಟಿಯಾಗಿ ಹೋರಾಟ ಮಾಡಿ ನೀರಿಂದು ಮತ್ತು ಇನ್ನು ಅನೇಕ ಬೇಡಿಕೆಗಳನ್ನು ನಾವು ಸಲ್ಲಿಸಿದ್ವಿ. ಅವುಗಳನ್ನು ಕೂಡ ಇವತ್ತು ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ಆಡಳಿತ ಭಾಳ ಹಿಂದೇಟಾಗ್ತಾ ಇದೆ. ಹಾಗಾಗಿ ನಾವೇನು ಈಗ ಚುನಾವಣೆಯ ಸಂದರ್ಭದಲ್ಲಿ ನೀತಿ ಸಂಹಿತೆ ಜಾರಿಯಲ್ಲಿತ್ತು. ಈ ಕಾರಣಕ್ಕೆ ನಾವು ಒಂದಿಷ್ಟು ಗ್ಯಾಪ್ ಕೊಟ್ಟಿದ್ದೀವಿ. ಇನ್ನು ಮುಂದೆ ನಾವು ಮತ್ತೆ ಹೋರಾಟಕ್ಕೆ ನಾವು ರೆಡಿಯಾಗಿದ್ದೀವಿ. ಈ ಕೂಡಲೇ ಆಡಳಿತ ಏನಾದರೂ ಇನ್ನಷ್ಟು ನಿರ್ಲಕ್ಷ್ಯ ವಹಿಸಿದರೆ ನಾವು ಆಡಳಿತಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸ ನಾವು ಮಾಡ್ತೀವಿ. ರಮೇಶ್ ವೀರಾಪುರ್, SFI ಜಿಲ್ಲಾಧ್ಯಕ್ಷರು ಮತ್ತು DYFI ಸದಸ್ಯರು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.